ಭಾರತೀಯ ವಾಯುಪಡೆಯು ಮೊದಲ ಬಾರಿಗೆ night vision goggles ಬಳಸಿಕೊಂಡು ಪೂರ್ವ ವಲಯದ ಸುಧಾರಿತ ಲ್ಯಾಂಡಿಂಗ್ ಮೈದಾನದಲ್ಲಿ ಯಶಸ್ವಿಯಾಗಿ ವಿಮಾನವನ್ನು ಇಳಿಸಿದೆ. IAFನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಈ ಸುದ್ದಿಯನ್ನು ಹಂಚಿಕೊಳ್ಳಲಾಗಿದೆ. nvg ತಂತ್ರಜ್ಞಾನವನ್ನು ಬಳಸಿಕೊಂಡು IAF ಈಗ ಕಡಿಮೆ ಬೆಳಕಿನ ಪರಿಸ್ಥಿತಿಗಳಲ್ಲಿ ಸುರಕ್ಷಿತ ಮತ್ತು ಹೆಚ್ಚು ಪರಿಣಾಮಕಾರಿ ಕಾರ್ಯಾಚರಣೆಗಳನ್ನು ನಡೆಸಬಹುದಾಗಿದೆ. ಇದು ರಾತ್ರಿ ಸಮಯದ ಕಾರ್ಯಾಚರಣೆಗಳನ್ನು ಪರಿಣಾಮಕಾರಿಯಾಗಿಸಲು IAFನ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. IAF ತನ್ನ ಎಕ್ಸ್ ಖಾತೆ ಮೂಲಕ HarKaamDeshKeNaam ಎಂಬ ಹ್ಯಾಶ್ಟ್ಯಾಗ್ನೊಂದಿಗೆ ಎರಡು ವಿಡಿಯೋ ಕ್ಲಿಪ್ಗಳನ್ನು ಹಂಚಿಕೊಂಡಿದೆ. ಒಂದು ವಿಡಿಯೋ nvg ಮೂಲಕ ವಿಮಾನದ ಸುಗಮ ಲ್ಯಾಂಡಿಂಗ್ ಅನ್ನು ತೋರಿಸಿದರೆ, ಇನ್ನೊಂದು ಕ್ಲಿಪ್ ವಿಮಾನದ ಕಿಟಕಿಯ ಒಳಗಿನಿಂದ ಒಂದು ನೋಟವನ್ನು ಒದಗಿಸಿದೆ. ಎರಡೂ ಕ್ಲಿಪ್ಗಳು ಹಸಿರು ಬಣ್ಣದಲ್ಲಿದ್ದು, ಇದು nvg ದೃಶ್ಯಗಳ ವೈಶಿಷ್ಟ್ಯತೆಯಾಗಿದೆ. ಗಮನಾರ್ಹವಾಗಿ, ಈ ವರ್ಷದ ಆರಂಭದಲ್ಲಿ IAF Kargil airstripನಲ್ಲಿ ಇದೇ C-130J ವಿಮಾನದಿಂದ ರಾತ್ರಿ ಲ್ಯಾಂಡಿಂಗ್ ಅನ್ನು ಯಶಸ್ವಿಯಾಗಿ ನಡೆಸಿತ್ತು. ಲಡಾಖ್ ಪ್ರದೇಶದ ಗಡಿ ನಿಯಂತ್ರಣ ರೇಖೆ ಬಳಿ ಇರುವ ಏರ್ ಸ್ಟ್ರಿಪ್ನಲ್ಲಿ ಇದೇ ಮೊದಲ ಬಾರಿಗೆ ಕಾರ್ಯಾಚರಣೆ ನಡೆಸಲಾಗಿತ್ತು.